ಕನ್ನಡ ಇಂಡಸ್ಟ್ರಿಲೂ ಒಂದು ಡಾನ್ಗಿರಿ ಇದೆ, ಒಂದು ಡಾನ್ಗಿರಿ ಜೀವಂತವಾಗಿದೆ. ಅದು ಒಂದು ಒಂದು ಒಬ್ಬ ನಟ ಒಂದು ಡಾನ್ಗಿರಿ ಮಾಡ್ಕೊಂಡಿರ್ತಾನೆ, ಇನ್ನೊಬ್ಬ ಅವನಿಗೊಬ್ಬ ಕೌಂಟ್ರು, ಇನ್ನೊಬ್ಬ ಅವನಿಗೊಬ್ಬ ಕೌಂಟ್ರು, ಇನ್ನೊಬ್ಬ ಹೇಳ್ತಾನೆ ಏ ನಮ್ಮಪ್ಪ ಎಲ್ಲ ಫುಲ್ ದೊಡ್ಡ ಫೇಮಸ್ಸು, ಸೊ ನಾವು ಡಾನ್ಗಿರಿ ಮಾಡ್ತೀವಿ ಅಂತ. ಈ ಡಾನ್ಗಿರಿ ಡಾನ್ಗಿರಿ ಸೆಗ್ಮೆಂಟ್ಗಳಲ್ಲಿ ಹೊಸಬರಿಗೆ ಅವಕಾಶನೇ ಇಲ್ಲ. ಆಮೇಲೆ ಈಗ ನೋಡಿ, ಶಿವಣ್ಣ ಇದ್ದರು, ಶಿವಣ್ಣಂಗೆ some somewhat I think is is on bed rest. Puneeth Rajkumar ಸತ್ತೋದ್ರು. ರಾಘಣ್ಣ ನೋಡಿದ್ರೆ ಇವತ್ತು ಅವರು ಏನು ಮಾಡೋ ಸ್ಥಿತಿನಲ್ಲಿಲ್ಲ. ಆಮೇಲೆ ವಿನೋದ್ ರಾಜ್ಕುಮಾರ್, ಅದೇ ಲೀಲಾವತಿ ಮಗ, ನೋಡಿದ್ರೆ ಇದ್ದಕ್ಕಿದ್ದಂಗೆ is fallen dull. Darshan ಜೈಲ್ಗೆ ಹೋದ. ಆವಾಗ ಇಲ್ಲ ದೊಡ್ಡ ದೊಡ್ಡ ಹೈಫೈ ಪಾರ್ಟಿಗಳಲ್ಲಿ ದೊಡ್ಡ ದೊಡ್ಡ ವಿಚಾರ, ದೊಡ್ಡ ದೊಡ್ಡ ಮೆಟೀರಿಯಲ್ಗಳನ್ನು ಮಾರಿ ಕಾಸು ಮಾಡ್ಕೊಬೇಕು, ಡ್ರಗ್ಗಳನ್ನ ಮಾರೋದು ಎಷ್ಟೋ ಜನ ಮಾಡ್ತಾಯಿದ್ದಾರೆ. ಕನ್ನಡ ಇಂಡಸ್ಟ್ರಿಲಿ ನಡೀತಾ ಇದೆ ಅದು. ದೊಡ್ಡ ದೊಡ್ಡ ರಿಸಾರ್ಟ್ಸ್ಗಳಲ್ಲಿ, ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ಪಿಂಪ್ ಕೆಲಸ ಮಾಡೋದು ಮಾಡ್ತಾಯಿದ್ದಾರೆ. ಆಮೇಲೆ ಡ್ರಗ್ಗಳು ಮಾರ್ತಾಯಿದ್ದಾರೆ. ಎಲ್ಲರೂ ಅಲ್ಲ, ಮಾಡ್ತಾಯಿದ್ದಾರೆ, ಜೀವಂತವಾಗಿದೆ. ಇದನ್ನು ಅವರು ಫಿಲಮ್ ಇಂಡಸ್ಟ್ರಿ ಅಂತ ಹೇಳೋದಕ್ಕಿಂತ ಪಿಂಪ್ ಇಂಡಸ್ಟ್ರಿ ಅಂತ ಹೇಳ್ಬೇಕಾಗತ್ತೆ. ಎಲ್ಲರೂ ಅಲ್ಲ. ಎಲ್ಲಿದೆ ಇವತ್ತು ಕಾದಂಬರಿ ಕಾದಂಬರಿ ಆಧಾರಿತ ಫಿಲಮ್ಗಳನ್ನು ಯಾರು ಮಾಡ್ತಾಯಿದ್ದಾರೆ ಮೇಡಮ್? ಈಗ ಯಾರು ಮಾಡ್ತಾಯಿದ್ದಾರೆ? ನಾವು ಎಲ್ಲಿ ನೋಡಿದ್ರೆ ರಣಧೀರ ಎಲ್ಲಿ? ಆ ರಣಧೀರನ ನೂರು ಸತಿ ನೋಡಿದ್ದೀನಿ ನಾನು. ಆ ಪ್ರೇಮಲೋಕನ ಒಂದು ಐವತ್ತು ಸತಿ ನೋಡಿದ್ದೀವಿ. ವಿಷ್ಣು ಸೇನೆ, ನಮ್ಮ ವಿಷ್ಣುವರ್ಧನ್ ಅವ್ರದ್ದು, ಆಕಸ್ಮಿಕ ಎಂಥ ಫಿಲಮ್ಮು ಮೇಡಮ್. ಈಗ ಹೋಮ್ ವರ್ಕ್ ಮಾಡಿ, ರಿಸರ್ಚ್ ಮಾಡಿ, ಸ್ಟೋರಿಗಳನ್ನು ಬರೆದು ಫಿಲಮ್ಗಳು ಮೇಡಮ್ ವರ್ಷಾನುಗಟ್ಟಲೆ ಓಡಬೇಕು. ಇವತ್ತು ಹಾಕರೆ ನಾಳೆ ಬಿಸಾಕ್ತಾರೆ, ಈ ರೀತಿ ಆಗ್ಬಿಟ್ಟಿದೆ. ಸೊ ಎಲ್ಲೋ ಒಂದು ಕಡೆ ರಿಯಲೈಸೇಷನ್ ತುಂಬ ಇಂಪಾರ್ಟೆಂಟು ಮೇಡಮ್. ಈ ಕನ್ನಡ ಇಂಡಸ್ಟ್ರಿನ we have to remake it. ಇಲ್ಲಿ ನಡೆಯುತ್ತಿರೋ ಕೃತ್ಯಗಳನ್ನು ನಿಲ್ಲಿಸಬೇಕಾಗತ್ತೆ. ಹೆಣ್ಣು ಮಕ್ಕಳು ಅಂತಂದರೆ ಕಾಲು ಕಸ ಆಗ್ಬಿಟ್ಟಿದೆ ಕನ್ನಡ ಇಂಡಸ್ಟ್ರಿನಲ್ಲಿ. ಆಮೇಲೆ ಯಾರೋ ಒಬ್ಬ ಬಿ ಬಿ ಎಂ ಪಿನಲ್ಲಿ ಕಾಂಟ್ರಾಕ್ಟ್ ಇರ್ತಾನೆ, ಒಂದಷ್ಟು ಜನ ಕಾಂಟ್ರಾಕ್ಟರ್ ಮಾಫಿಯಾ ಆಂಧ್ರದಿಂದ ಬಂದಿರ್ತಾರೆ, ದುಡ್ಡು ಮಾಡಿರ್ತಾರೆ. ಇಲ್ಲಿ ದುಡ್ಡು ಹಾಕ್ಬಿಟ್ಟು ದುಡ್ಡು ಮಾಡ್ಕೊಂಡಿರ್ತಾರೆ, ಒಂದು ನೂರು ಕೋಟಿ ತಗೊಂಬಂದು ಫಿಲಮ್ ಇಂಡಸ್ಟ್ರಿಯಲ್ಲಿ ಬಡ್ಡಿಗೆ ಬಿಡೋದು. ಅಲ್ಲಿ ಬಾರ ಮಂಚಿಗೆ ಬಾರ ಅನ್ನೋದು ಹೆಣ್ಮಕ್ಳನ್ನು. ಇಲ್ಲಿ ಪ್ರೊಡ್ಯೂಸರ್ಗೆ ಕುತ್ತಿಗೆ ಮೇಲೆ ಕೂತ್ಕೊಳೋದು, ಡೈರೆಕ್ಟ್ರಿಗೆ ಕುತ್ತಿಗೆ ಮೇಲೆ ಕೂತ್ಕೊಳೋದು. ಏನಾಯಿತು? ಗುರು ಮ್ಯಾಕ್ ಹೋದ, ಸೂಸೈಡ್ ಮಾಡ್ಕೊಂಡು. ಮೇಡಮ್, ನಮ್ಮ ಮುಂದೆ ಲೈವಿಂಗ್ ಎಕ್ಸಾಂಪಲ್ಸ್ ಇದೆ. ಇದನ್ನು ಆಡಿಟ್ ಮಾಡಿ ಸರಿ ಮಾಡುವಂಥ ನಾಯಕರಿಲ್ಲ ಮೇಡಮ್.